ಎಲ್ಲರಿಗೂ ನಮಸ್ಕಾರ. ಆ, ಇವಾಗಷ್ಟೇ ಮ್ಯಾಂಗೋ ಪಿಕಲ್ ಎಂಟರ್ಟೈನ್ಮೆಂಟ್ಸ್ ಅವರು ಮಾಡಿರುವಂತಹ, ಸುಹಾನ್ ಪ್ರಸಾದ್ ಅವರು ಪ್ರೊಡ್ಯೂಸ್ ಮಾಡಿರುವಂತಹ, ಮಿಥಿಲೇಶ್ ನಿರ್ದೇಶನ ಮಾಡಿರುವಂತಹ ಸಿನಿಮಾ roopanthara ನೋಡ್ಕೊಂಡ್ಬಂದೆ. roopanthara ತುಂಬ ಆಳವಾಗಿರುವಂತಹ ಒಂದು ಸಬ್ಜೆಕ್ಟ್ ಸಿನಿಮಾ. ಸೊ ನೋಡಿದವ್ರಿಗೆ ಪ್ರತಿಯೊಬ್ಬರಿಗೂ ಮನಸ್ಸು ಮುಟ್ಟುವಂತೆ ಆ, ಮಾಡಿರುವಂತಹ ಸಿನಿಮಾ. ಪ್ರತಿಯೊಬ್ಬ ಕಲಾವಿದನು ತುಂಬ ಆ, ಜೀವ ತುಂಬಿ ಪ್ಲೇ ಮಾಡಿರುವಂಥ ಕ್ಯಾರೆಕ್ಟರ್ಗಳು ಈ ಸಿನಿಮಾದಲ್ಲಿ ಕಾಣಿಸ್ತವೆ ನಿಮಗೆ. ಯಾರೆಲ್ಲ ಆ, ಕನ್ನಡದಲ್ಲಿ ಒಂದು ಒಳ್ಳೆ ಸಿನಿಮಾಗೋಸ್ಕರ ಹಾತು ಹೊರೆದು ಕಾಯ್ತಾ ಇದ್ದೀರೋ ಅವ್ರಿಗೆ ಹೇಳಿ ಮಾಡಿಸಿರುವಂಥ ಸಿನಿಮಾ roopanthara. ಆ, ನಿಮ್ಮ ಹತ್ತಿರದ ಚಿತ್ರಮಂದಿರಗಳಿಗೆ ಬನ್ನಿ, ಆ, kannada ಸಿನಿಮಾಗಳನ್ನ, ಎಲ್ಲ ಸಿನಿಮಾಗಳನ್ನು ಚಿತ್ರಮಂದಿರಗಳಲ್ಲಿ ಫಸ್ಟ್ ನೋಡಿ. ಯಾಕಂತ ಹೇಳಿದ್ರೆ ಸಿನಿಮಾ ಅಂತ ಹೇಳಿದಾಗ ಅದನ್ನ ಚಿತ್ರಮಂದಿರದಲ್ಲಿ ನೋಡುವಂತಹ ಒಂದು ಫೀಲೇ ಬೇರೆ. ಸೊ roopanthara ಸಿನಿಮಾ ರಿಲೀಸ್ ಆಗಿದೆ. ಸೊ ದಯವಿಟ್ಟು ನಿಮ್ಮ ಹತ್ತಿರದ ಚಿತ್ರಮಂದಿರಗಳಲ್ಲಿ ಬಂದು ನೋಡಿ. ಆ, ಇಂಥ ಒಂದು ಅದ್ಭುತವಾಗಿರುವಂತಹ ಒಂದು ಮಾಸ್ಟರ್ ಪೀಸ್ ಸಿನಿಮಾಗಳನ್ನ ಚಿತ್ರಮಂದಿರಕ್ಕೆ ಬಂದು ಗೆಲ್ಸಿ. Thank you.
ಆ, ಎಲ್ಲರಿಗೂ ನಮಸ್ಕಾರ. ನಾನು ಮಹಿರಾ ಫಿಲ್ಮ್ ಡೈರೆಕ್ಟರ್ ಮಹೇಶ್ ಗೌಡ. ಆ, ಇವತ್ತು roopanthara ಸಿನಿಮಾ ಪ್ರೀಮಿಯರ್ ಇತ್ತು, ನೋಡಕ್ ಬಂದಿದ್ದೆ. ಮಿಥಿಲೇಶ್ ತುಂಬಾ ತುಂಬಾ ಒಳ್ಳೆ ವರ್ಕ್ ಮಾಡಿದ್ದಾರೆ. ಆ್ಯಂಡ್ ಒಂದು ಮೊಟ್ಟೆ ಕಥೆಯಿಂದ ಸುಹಾಸ್ ನನಗೆ ಬಹಳ ಒಂದು ಆತ್ಮೀಯ ಸ್ನೇಹಿತ. raj b shetty ಅವರು ಕೂಡ ಮಹಿರಾ ಆದ್ಮೇಲಿಂದ ಇವತ್ತೇ ನನಗೆ ಸಿಕ್ಕಿರೋದು ಬಹಳ ಖುಷಿ ಆಗ್ತಿದೆ. And coming to the point of content, ತುಂಬಾ ಚೆನ್ನಾಗಿ ಮೂರು ಕಥೆಗಳನ್ನು ತುಂಬಾ ಚೆನ್ನಾಗಿ ಹೆಣೆದಿದ್ದಾರೆ. ಆ್ಯಂಡ್ ಒಂಥರ ಕನೆಕ್ಟೆಡ್ ಆಂಥಾಲಜಿ ಅಂತ ಹೇಳುತ್ತು. ಆ್ಯಂಡ್ kannada ಇಂಡಸ್ಟ್ರಿಗೆ ಇದೊಂದು ಒಂದು ಅದ್ಭುತವಾದ ಪ್ರಯತ್ನ. ಸೊ ಮಾಡಿರೋರ್ಗೆ ಜಾಸ್ತಿ ಕ್ರೆಡಿಟ್ ಹೋಗ್ಲಿ, ನಾವು ನೋಡಿರೋರ್ಗೆ ಖುಷಿ ಆಗ್ಲಿ ಅಂತ ಹೇಳ್ತಾ ಎಂಟೈರ್ ತಂಡಕ್ಕೆ ನಾನು ಆಲ್ the best ಹೇಳಕ್ ಇಷ್ಟಪಡ್ತೀನಿ. ಇದೇ ಥರ ಸಿನಿಮಾ ಇನ್ನೂ ಅವ್ರು ಹೆಚ್ಚಿಗೆ ಮಾಡ್ತಾ ಇರ್ಲಿ ಅಂತ ಹೇಳಕ್ ಇಷ್ಟಪಡ್ತೀನಿ. So thank you so much, thank you.